ನೀವೇನು ಕೇಳ್ತೀರಾ ಅಂತ ನನಗೆ ಗೊತ್ತಿದೆಯಪ್ಪ. ಸದ್ಯ ದಯವಿಟ್ಟು ನಿಮ್ಮ ವ್ಯಾಖ್ಯಾನವೇನೂ ಬೇಡ ಎಂದು ನಾಚಿಕೆಯಿಂದ ಮುಖವನ್ನು ಪಕ್ಕಕ್ಕೆ ತಿರುಗಿಸಿಕೊಂಡ್ಳು. ಪ್ರಭು ಅವಳ ಲಜ್ಜೆಗೆ ಮಾರು ಹೋದನಂತೆ ಮನಸಾರೆ ನಕ್ಕ. ರೀ, ಯಾರೋ ಬಂದಿರೋ ಹಾಗಿದೆ. ಹಂಸ ಹೊದ್ದಿದ ಹೊದಿಕೆಯನ್ನು ಸರಿಪಡಿಸುತ್ತಾ ಮೇಲೇಳುತ್ತಾ ಕೇಳಿದ್ಲು. ಓ ಅದಾ, ಅದ್ಯಾರೋ ಅಮ್ಮನ ಸ್ನೇಹಿತೆಯಂತೆ. ಯಾಕೆ ಬಂದಿರೋದು? ನಿನ್ನ ನೋಡಬೇಕು ಅಂತ. ಯಾಕೆ ಅಮ್ಮನ ಸ್ನೇಹಿತೆ ಅಲ್ವಾ? ತನ್ನ ಸ್ನೇಹಿತೆಯ ಸೊಸೆ ಹೇಗಿದ್ದಾಳೆ ಅಂತ ನೋಡೋಕೆ ಬಂದಿದ್ದಾರೆ. ಅತ್ತೆ ನನಗೋಸ್ಕರ ಕಾಯ್ತಾ ಇರಬಹುದು, ನಾನು ಬರ್ತೀನಿ. ಅತ್ತೆ ಕಾಯ್ತಾ ಇದ್ದಾರೆ ಅಂತ ಕನಿಕರ ಪಡ್ತೀಯಲ್ಲ, ಅದೇ ಗಂಡ ಅನ್ನೋ ಪ್ರಾಣಿ ಇಲ್ಲಿ ಕಾದು ಕೂತಿದ್ದಾನೆ. ಅವನಿಗೇನು ಬೇಕು ಕೇಳೋಣ ಅಂತ ಒಂದು ಚೂರು ಭಯ ಇಲ್ವಲ್ಲ ನಿನಗೆ? ನನಗೆ ಗೊತ್ತು ರೀ, ಆಫೀಸ್ನಲ್ಲಿ ಕೆಲಸ ಮಾಡಿ ದಣಿದು ಕಷ್ಟಪಟ್ಟು ಮನೆಗೆ ಬಂದಿದ್ದೀರಿ. ಈಗ ನಿಮಗೆ ಏನು ಬೇಕು ಅಂತ. ಹಾಗಿದ್ರೆ ನನಗೇನು ಬೇಕು ಹೇಳು? ಅಣಕದ ಧ್ವನಿಯಲ್ಲಿ ಕೇಳಿದ. ಕಾಫಿ ತಿಂಡಿ ಈಗಲೇ ತಂದು ಕೊಡ್ತೀನಿ ಎನ್ನುತ್ತಾ ಅವಳು ಎರಡು ಹೆಜ್ಜೆ ಮುಂದಿಟ್ಟಾಗ ಪ್ರಭು ಅವಳ ಸೆರಗು ಹಿಡಿದು ಜಿಗುತ್ತಾ ಹೇಳಿದ. ಅಷ್ಟೇ ಹಾಗಿದ್ರೆ ಯಾವುದಾದ್ರೂ ಹೋಟೆಲ್ನಲ್ಲಿ ಮಾಣಿ ಸಪ್ಲೈ ಮಾಡ್ತಿದ್ದ. ಹಾಗಾದರೆ ನನಗೇನು ಬೇಕಾದದ್ದು ಅದಲ್ಲ ನೀನು. ನನಗೆ ಬೇಕಾದದ್ದು ಅದಲ್ಲ ನೀನು. ಅವನ ಬಲಿಷ್ಠವಾದ ತೋಳಿನಲ್ಲಿ ಅವಳು ಬಂದಿಯಾಗಿದ್ಲು. ರೀ, ಅತ್ತೆ ಅತ್ತೆ, ಸ್ನೇಹಿತರು ಏನಾದರೂ ತಿಳ್ಕೊತಾರೆ. ಏನು ತಿಳ್ಕೊತಾರೆ? ಮದುವೆಯಾದ ಹೊಸ ದಂಪತಿಗಳು ಪ್ರೇಮ ಸಲ್ಲಾಪದಲ್ಲಿ ಹಾಯಾಗಿ ಮುಳುಗಿದಿರ್ತಾರೆ ಅಂದ್ಕೊಳ್ತಾರೆ. ಅಂದ್ಕೊಳ್ಳಿ ಬಿಡು. ಇಷ್ಟಕ್ಕೂ ಅವರುಗಳಿಗೂ ಇಂಥ ಅನುಭವ ಜೀವನದಲ್ಲಿ ಆಗೇ ಆಗಿರುತ್ತಲ್ಲ. ಅದಕ್ಕೆ ಸಾಕ್ಷಿ ಅಂದರೆ ಅವರುಗಳ ಮಕ್ಕಳ ಸಂಖ್ಯೆ.
ಪ್ರೀತಿ
ಪ್ರೀತಿ ಅಂತ ಮಾತಾಡ್ತಾ ಇದ್ರು ಈಗ ಯಾವ ಮಟ್ಟಕ್ಕೆ ಇಳಿದು ಬಿಟ್ಟಿದ್ದೀರಿ? ಹೌದ್ರಿ, ನನ್ನ ಮಟ್ಟ ಇಳಿಯೋಕೆ ಯಾರು ಕಾರಣ ಅಂತಲೂ ಯೋಚನೆ ಮಾಡಬೇಕಲ್ವೇನ್ರಿ? ಅಂದರೆ ನಾನೇ ಕಾರಣ ಅಂತೀರಾ? ಹೌದ್ರಿ, ನಿಜ ಹೇಳಿದ್ರೆ ನಿಮಗೆ ಕೋಪ ಬರುತ್ತೆ, ಇಲ್ಲ ಅಂದರೆ ತಪ್ಪೆಲ್ಲ ನನ್ನ ತಲೆ ಮೇಲೆ ಹಾಕ್ಕೊಂಡು ಹಾಗಿರುತ್ತೆ. ಅದಕ್ಕೆ ನೋಡು ಹಂಸ, ನಾವಿಬ್ಬರೂ ಒಂದಷ್ಟು ದಿವಸ ಎಲ್ಲಾದರೂ ಹೋಗಿ ಬರೋಣ ಅಂತ. ಅಲ್ಲಾದರೆ ಯಾರ ಪಂಚಾಯ್ತಿನೂ ಇರೋಲ್ಲ. ಅರೆ, ಅತ್ತೆ ಕರೀತಿದ್ದಾರೆ, ಬರ್ತೀನ್ರಿ. ಹಂಸ ದಡದಡನೆ ಮಹಡಿಯ ಮೆಟ್ಟಿಲುಗಳನ್ನು ಒಂದೊಂದಾಗಿ ಇಳಿಯುತ್ತಾ ಕೆಳಗೆ ಹೋಗೇ ಬಿಟ್ಲು. ಅತ್ತೆ ಕರೆದಿದ್ದು ನನ್ನ ಕಿವಿಗೆ ಬೀಳಲೇ ಇಲ್ಲ, ಎಲ್ಲ ಸುಳ್ಳು ಸುಳ್ಳು ಹೇಳ್ತಿದ್ದಾಳೆ ಈ ಹುಡುಗಿ ಎಂದು ತನ್ನಲ್ಲೇ ಗುಣುಗಿಕೊಂಡ್ಳು. ಮಂಚದ ಮೇಲಿನ ಹಾಸಿಗೆಯಲ್ಲೇ ಒರಗಿಕೊಂಡ. ಸವಿಬಾಳಿನ ಕನಸು ನನಸಾಗಿತು. ಹೊಸ ಹೆಂಡತಿಯ ಸಿಹಿ ಅಪ್ಪುಗೆಗಾಗಿ ಸದಾ ಅವನ ಮನಸ್ಸು ಕಾತರಿಸುತ್ತಿತ್ತು. ಕೆಳಗಿಳಿದು ಬಂದ ಹಂಸಾಳನ್ನು ಕಂಡ ವರಲಕ್ಷ್ಮಮ್ಮ ಬೆರಗಾದ್ರು. ಹಾಗೆ ತನ್ನ ಗೆಳತಿಯ ಒಳ್ಳೆಯ ಸೊಸೆಯನ್ನೇ ಆಯ್ಕೆ ಮಾಡಿಕೊಂಡಿದ್ದಾಳೆ ಎನಿಸಿತು. ಮನಸ್ಸಿನ ಭಾವನೆಯನ್ನು ಹತ್ತಿಕ್ಕಿಕೊಳ್ಳಲಾರದೆ ಹೇಳಿದ್ಲು. ಲಕ್ಷ್ಮಿ, ನಿನ್ನ ಸೊಸೆ ಚೆನ್ನಾಗಿದ್ದಾಳೆ ಕಣೆ, ಎಲ್ಲ ನಿನ್ನ ಬಾಯಿ ಹರಕೆ ಫಲ ಎನ್ನುತ್ತಾ ಹಂಸಾಳ ಕಡೆ ತಿರುಗಿ, ಹಂಸ, ಈಕೆ ನನ್ನ ಗೆಳತಿ ವರಲಕ್ಷ್ಮಿ ಅಂತ. ನಾವು ಬಾಲ್ಯ ಸ್ನೇಹಿತರು, ನಮಸ್ಕಾರ ಮಾಡಮ್ಮ.
ಅತ್ತೆಯ ಆದೇಶದಂತೆ ಹಂಸ ವರಲಕ್ಷ್ಮಮ್ಮನ ಕಾಲಿಗಿಳಿದ್ಲು. ದೀರ್ಘ ಸುಮಂಗಲಿಯಾಗಿ ಬಾಳಮ್ಮ ಎಂದು ಅವಳ ತಲೆ ನೇವರಿಸುತ್ತಾ ತನ್ನ ಪಕ್ಕದಲ್ಲೇ ಕೂರಿಸಿಕೊಂಡು ಊರು ಕೇರಿಗಳ ವಿಚಾರ, ಅವಳ ತಂದೆ ತಾಯಿಯ ವಿಚಾರ, ವಿದ್ಯಾಭ್ಯಾಸ, ಹವ್ಯಾಸ ಎಲ್ಲದರ ಬಗ್ಗೆಯೂ ಸಂದರ್ಶನ ಪ್ರಶ್ನೋತ್ತರಗಳನ್ನೇ ನಡೆಸಿದ್ಲು. ಒಳ್ಳೆ ಮನೆ ಸೇರಿದ್ಯಾ ಮಗು. ನಿನ್ನ ಅತ್ತೆ ಹಸುವಿನಂತೆ ಸಾಧು ಪ್ರಾಣಿ. ನಿಮ್ಮ ಮಾವನೋ ಮೂಕ ಬಸವ, ನಿನ್ನ ಗಂಡನೋ ಕೂಲಿ ಬಸವ ಅಂದ್ರೂ ಒಪ್ಪುತ್ತೆ. ನೀನು ಸರಿಯಾಗಿ ಬಾಳ್ಕೊಂಡು ಇವರೆಲ್ಲರನ್ನೂ ಇದ್ದ ಸ್ಥಿತಿಯಲ್ಲೇ ಇಟ್ಕೊಂಡೋಗಿರಬಹುದು. ಇವರುಗಳಿಗೂ ಒಳ್ಳೇದಾಗುತ್ತೆ, ನಿನಗೂ ಒಳ್ಳೆ ಕೀರ್ತಿ ಬರುತ್ತೆ. ಯಾವ ಕಾರಣಕ್ಕೂ ಇವರುಗಳನ್ನು ಎದುರು ಹಾಕ್ಕೊಂಡು ಕೆರಳಿಸಬೇಡ ಎಂದು ಮಗುವಾಗಿ ಹೇಳಿ ನಕ್ಕಳು. ಏನೇ ವರಲಕ್ಷ್ಮಿ, ಹೊಸದಾಗಿ ಬಂದ ನನ್ನ ಸೊಸೆಗೆ ನಮ್ಮನ್ನು ಹೀಗಾ ಪರಿಚಯ ಮಾಡಿಕೊಡೋದು? ಗೆಳತಿಯನ್ನು ಹಾಸ್ಯ ಮಾಡಿದ್ಲು ಲಕ್ಷ್ಮಮ್ಮ. ಇನ್ನೇನು ಹೇಳಲಿ ಬಿಡು. ಅಷ್ಟೊಂದು ವರದಕ್ಷಿಣೆ ಸುರಿಯೋಕೆ ಸಿದ್ಧವಾಗಿ ಬಂದಿದ್ದ ಕೋಲಾರದ ಸಂಬಂಧನ ಬಿಟ್ಟು ನಿನ್ನ ಮಗ ಮೆಚ್ಚಿದ ಈ ಹುಡುಗಿನ ಒಪ್ಕೊಂಡಿಯಲ್ಲ, ಅದಕ್ಕೆ ಹೇಳ್ದೆ. ಆಕೆಯ ಮಾತಿನಿಂದ ಹಂಸಾಳಿಗೆ ಎಲ್ಲಿ ಬೇಸರವಾಗುತ್ತದೋ ಎಂದು ಊಹಿಸಿಕೊಂಡ ಸೂಕ್ಷ್ಮಮತಿಯಾದ ಲಕ್ಷ್ಮಮ್ಮ ತಟ್ಟನೆ ಹೇಳಿದ್ಲು.
ಕೋಪವೆನಿಸಿತು. ಸೊಸೆಯ ಮನಸ್ಸಿಗೆ.
ವರದಕ್ಷಿಣೆ ಅಂತ ಹೇಳಿಕೊಳ್ಳುವಲ್ಲಾಗದಿದ್ದರೂ ನನ್ನ ಸೊಸೆಯ ಮನೆಯವರು ಧಾರಾಳವಾಗಿ ಉಪಚಾರ ಮಾಡಿದ್ರು. ವರೋಪಚಾರ ಚೆನ್ನಾಗಿ ಕೊಟ್ಟಿದ್ದಾರೆ. ಹುಡುಗಿ ಮೈತುಂಬ ಒಡವೆ, ವಸ್ತ್ರ ಕೊಟ್ಟಿದ್ದಾರೆ. ಅಷ್ಟಕ್ಕೂ ದೇವರು ನಮಗೆ ಏನು ಕಡಿಮೆ ಮಾಡಿದ್ದಾನೆ ಹೇಳು? ನಮಗೆ ನೂರಿರಲಿ, ಅತ್ತೆಯ ಮನೆಯವರು ಅಂತ ಒಂದಿಷ್ಟಾದರೂ ಕೊಟ್ಟರೆ ಚೆನ್ನ. ಅದು ಲೋಕಾರೂಢಿ ಕೂಡ ತಾನೇ, ಅದಕ್ಕೆ ಹೇಳ್ದೆ. ಹಂಸಾಳ ಮನಸ್ಸಿಗೆ ಇದೀಗ ವ್ಯಥೆ ಮಾಯವಾಗಿ ಸಿಟ್ಟು ಆಕ್ರಮಿಸಿತು. ಆವೇಶ ಬಂದವಳಂತೆ ಎದ್ದು ಹೋಗಿ ತವರಿನಿಂದ ತಂದ ಬೆಳ್ಳಿ ಬಂಗಾರದ ಪಾತ್ರೆ ಪರಡೆ ಒಡವೆಗಳನ್ನೆಲ್ಲವನ್ನು ತಂದು ವರಲಕ್ಷ್ಮಮ್ಮನ ಮುಂದೆ ಒಂದೊಂದಾಗಿ ಹರಡಿದ್ಲು. ಜರಿಯ ರೇಷ್ಮೆ ಸೀರೆ, ಸಿಲ್ಕ್ ಪಾತ್ರೆಗಳ ಪರಡೆಗಳನ್ನು ತಂದು ಅಂಗಡಿಯಂತೆ ಆಕೆಯ ಮುಂದೆ ಪ್ರದರ್ಶನಕ್ಕಿಟ್ಟಿದಾಗ ಆಕೆ ಮಂತ್ರಮುಗ್ಧಳಾಗಿದ್ದಳು. ಅಷ್ಟೇ ಅಲ್ಲ ವರಲಕ್ಷ್ಮಮ್ಮನವರೇ, ಊರಿನಲ್ಲಿರೋ ನಮ್ಮ ದೊಡ್ಡ ಮನೆ, ತೆಂಗಿನ ತೋಟ, ಮಾವಿನ ತೋಪು, ಹೊಲ ಗದ್ದೆ ಎಲ್ಲ ನನ್ನದೇ ಆಗುತ್ತೆ. ಅಪ್ಪ ಅಮ್ಮನ ಒಬ್ಬಳೇ ಮಗಳು ನಾನು. ಆಸ್ತಿಯನ್ನು ಹಂಚಿಕೊಳ್ಳಲು ನನ್ನ ಜೊತೆ ರಕ್ತ ಹಂಚಿಕೊಂಡು ಹುಟ್ಟಿದವರು ಯಾರೂ ಇಲ್ವಲ್ಲ. ಓ, ಅದಕ್ಕೆ ಪ್ರಭು ನಿನ್ನ ಮೆಚ್ಚಿ ಮದುವೆಯಾಗಿದ್ದಾನೇನೋ ಅಂತ ಕಾಣುತ್ತೆ. ನಾನು ಏನೋ ಅಂತಿದ್ದೆ, ಭಾಳ ಘಾಟಿ ಹುಡುಗ ಅವನು. ಅದು ಸುಳ್ಳು ಕಣ್ರೀ. ಅವರು ನಮ್ಮೂರಿಗೆ ಬಂದದ್ದು ಅದೇ ಮೊದಲ ಸಲ. ನಮ್ಮ ಆಸ್ತಿ ಪಾಸ್ತಿ ಏನಿದೆ ಅಂತ ಅವರು ಖಂಡಿತ ಅವರು ಯೋಚಿಸೋಕೆ ಆಗಲಿಲ್ಲ. ಮದುವೆ ಮನೆಯಲ್ಲಿ ಭೇಟಿಯಾದೆವು. ಮೊದಲ ನೋಟಕ್ಕೆ ಪ್ರೇಮ ಬೆಳೆಯಿತು. ಮದುವೆಯಾಗುವ ಹಂಬಲ ಹಠ ಎರಡೂ ತೊಟ್ಟುಬಿಟ್ಟಿದ್ರು. ಅದು ಬಿಟ್ಟು ಬೇರೆ ಯಾವ ವಿಚಾರವೂ ಅವರಿಗೆ ತಿಳಿದಿರಲಿಲ್ಲ. ಮುಖಕ್ಕೆ ರಾಚಿದ ಹಾಗೆ ಉತ್ತರ ಕೊಟ್ಲು ಹಂಸ. ಎಲ್ಲ ಋಣಾನುಬಂಧ ಬಿಡು. ಏನೋ ಒಂದು ಹುಡುಗೀನ ನೋಡಿ ಪ್ರೀತಿಸಿದ ಅಂದರೆ ಅವಳು ಶ್ರೀಮಂತರ ಮನೆಯ ಮಗಳಾಗಿ ಇರೋದು ಅಂದ್ರೇನೆ ಎಲ್ಲ ದೇವರ ದಯೆ. ಒಳ್ಳೆ ಸಿನಿಮಾದಲ್ಲಿ ನೋಡಿದ ಹಾಗಿದೆಯಲ್ಲ ನಿಮ್ಮ ಸಂಬಂಧ.
ಎಲ್ಲ
ನಿಮ್ಮಂಥ ಹಿರಿಯರ ಆಶೀರ್ವಾದ ಎಂದು ಬೇಕಂತಲೇ ವಿನಯ ಪ್ರಕಟಿಸಿ ಹೇಳಿದಾಗ ವರಲಕ್ಷ್ಮಮ್ಮ ಮೂಕಳಾಗಿದ್ಲು. ಹಿಂದೆಯೇ ಎಲ್ಲವನ್ನು ಒಂದೊಂದಾಗಿ ಒಳಗೆ ತೆಗೆದುಕೊಂಡು ಹೋಗಿ ಗಾಡ್ರೇಜ್ ಬೀರುವಿನಲ್ಲಿಟ್ಟು ಭದ್ರಪಡಿಸಿ ಬೀಗದ ಕೈಯನ್ನು ಅತ್ತೆಯ ಕೈಗೆ ಕೊಟ್ಟು ಹೊರಟು ಹೋದ್ಲು. ನೋಡು, ನನ್ನ ಸೊಸೆನೂ ಇದ್ದಾಳೆ. ತವರಿನಿಂದ ಏನೂ ತರದಿದ್ರೂ ಅವಳ ಜಂಬ ಏನಂತೀಯ? ನಮ್ಮ ಮನೆಯಲ್ಲಿ ಅವಳ ದವಲತ್ತು ಹೇಳತೀರದು. ನೆಟ್ಟಗೆ ನಾಲ್ಕು ಸೀರೆ ಕೊಟ್ಟಿಲ್ಲ ತವರಿನವರು. ಆದರೂ ಅದೆಷ್ಟು ಅಹಂಕಾರ ಅಂತೀಯ? ಅವಳ ಕಿವಿಯಲ್ಲಂತೂ ಒಂದು ಜೊತೆಯ ಹರಳಿನ ವಾಲೆ, ಅದು ಚಿನ್ನದ್ದು ವಜ್ರದ್ದು. ನಾನು ಹುಟ್ಟಿದಾಗಿಂದಲೂ ನನ್ನ ಕಿವಿಯಲ್ಲೇ ಇಟ್ಟಿದ್ದಾರೆ. ಹಾಗೆ ಹೀಗೆ ಅಂತ ಜಂಬ ಕೊಚ್ಕೋತಿದ್ಲು. ಮೊನ್ನೆ ಏನಾಯಿತು ಅಂತ ಅಂದರೆ ಆ ವಾಲೆ ಮುರಿದು ಹೋಯಿತು. ರಾತ್ರಿಯಿಂದ ಬೆಳಗಿನವರೆಗೂ ಕಿವಿ ಇದ್ದು ಹಾಕದೆ ಕೂತಿದ್ಲು. ಸರಿ, ಇನ್ನೇನು ಮಾಡೋದು, ರಿಪೇರಿ ಮಾಡಿ ತರ್ತೀನಿ ಕೊಡು ಅಂದರೆ ನನ್ನನ್ನು ನಂಬ್ತಾಳೆಯೇ? ತನ್ನ ಗಂಡನ ಜೊತೆ ಮಾಡಿಕೊಂಡು ಚಿನ್ನ ಬೆಳ್ಳಿ ಅಂಗಡಿಗೆ ಹೋದ್ಲಂತೆ. ಅವರು ಅದನ್ನು ಪರೀಕ್ಷೆ ಮಾಡಿ ಅದು ವಜ್ರವೂ ಅಲ್ಲ, ಅದರ ಕಟ್ಟಡ ಚಿನ್ನದ್ದೂ ಅಲ್ಲ ಅಂದ್ರಂತೆ. ನನ್ನ ಮಗನಿಗೆ ತಲೆ ತಗ್ಗಿಸೋ ಹಾಗಾಯಿತು. ಅವಳ ಮುಖ ಕಾಸಿನಗಲ ಆಯಿತು. ಮನೆಗೆ ಬಂದಾನೋ ಬಾಯಿಗೆ ಬಂದ ಹಾಗೆ ಹೆಂಡ್ತಿನ ಬೈಕೊಂಡು. ಅಲ್ಲ ಕಣೆ, ಇಲ್ಲದ ಸುಳ್ಳನ್ನೆಲ್ಲ ಯಾಕೆ ಹೇಳಬೇಕು ಅಂತೀನಿ. ಇನ್ನೇನು ಮಾಡೋದು, ನನ್ನ ಮಗಳು ಪ್ರಮೀಳಾ ತನ್ನ ವಾಲೆನ ಇಟ್ಟು ಹೋದ್ಲು. ವಜ್ರದ ವಾಲೆಯ ಕತೆ. ದರಿದ್ರ ಸುಳ್ಳು ಹೇಳಿದ್ದೇ ಹೇಳಿದ್ದು. ನನಗಂತೂ ಅವಳನ್ನು ಕಂಡ್ರೆ ಆಗೋಲ್ಲ. ಸರಿ, ನಾನು ಬರ್ತೀನಿ ಲಕ್ಷ್ಮಿ, ಹೊತ್ತಾಯಿತು. ಮಾತಾಡ್ತಾ ಇದ್ದರೆ ಹೊತ್ತು ಹೋಗೋದೇ ತಿಳಿಯಲ್ಲ. ನಿನ್ನ ಸೊಸೆನ ಕರ್ಕೊಂಡು ಒಂದ್ಸಲ ನಮ್ಮನೆಗೆ ಬಾ ಎಂದು ಹೇಳುತ್ತಾ ಗೆಳತಿ ಕೊಟ್ಟ ಅರಿಶಿನ ಕುಂಕುಮ ವಿಳ್ಳೆ ಹಿಡಿದು ಮನೆಯ ದಾರಿ ನಡೆದ್ಲು ವರಲಕ್ಷ್ಮಮ್ಮ. ಗೆಳತಿ ಹೋದನೊಡನೆಯೇ ಲಕ್ಷ್ಮಮ್ಮ ಸೊಸೆಯ ಬಳಿಗೆ ಬಂದು ತಪ್ಪಿತಸ್ಥರಂತೆ ಮುಖ ಮಾಡಿ ಕೇಳಿದ್ಲು. ಹಂಸ, ವರಲಕ್ಷ್ಮಿ ಬಾಯಿ ಬಡ್ಕಿ. ಅವಳು ಹೇಳಿದ್ದನ್ನು ಮನಸ್ಸಿಗೆ ಹಚ್ಕೋಬೇಡ. ನಾನು ನಿನ್ನನ್ನು ಸೊಸೆಯಾಗಿ ಆರಿಸ್ಕೊಂಡೇನೆ ಹೊರತು ಸಂಪತ್ತಿನ ಆಸೆಯಿಂದಲ್ಲ. ಹಾಗೆ ಬೇಕಾದರೆ ನಾಗನ ಕುಂಟೆಯಲ್ಲಿ ನಮ್ಮದೇ ಆಸ್ತಿ ಬೇಕಾದಷ್ಟಿದೆ. ಹಳೆಯ ಮನೆ, ಹೊಲ, ಗದ್ದೆ ಎಲ್ಲ ಇದೆ. ವರ್ಷಕ್ಕೊಮ್ಮೆ ಬೆಳೆ ಬರುತ್ತಲ್ಲ, ನಿಮ್ಮ ಮಾವನವರು ಹೋಗಿ ಸುಗ್ಗಿ ಕಂಕಾಣೆ ಮಾಡಿಸಿ ಬರ್ತಾರೆ. ಅದೆಲ್ಲ ಗುಣವಾದ ವಿಚಾರ. ಯಾರಿಗಿಲ್ಲದ್ದು ನಮಗೇನಿದೆ ಮಹಾ ಬಿಡು.
ಹೆಂಡತಿ ಗಂಡ.
ನೀವಿಬ್ರೂ ಚೆನ್ನಾಗಿದ್ರೆ ಆಯ್ತು. ಸಂಜೆ ಆಗುತ್ತಾ ಬಂತು, ಮುಖ ತೊಳೆದು ತಲೆ ಬಾಚ್ಕೊ. ನಾನು ಮೊಗ್ಗು ಕಿತ್ತು ದಂಡೆ ಕಟ್ಟಿ ಕೊಡ್ತೀನಿ ನಿನಗಾಗಿ. ನಿನ್ನ ಗಂಡ ಮಲ್ಲಿಗೆ ಬಳ್ಳಿ ಬೆಳೆಸಿದಾನಲ್ಲ, ಅವನಿಗಂತೂ ನಿನ್ನ ಕಂಡ್ರೆ ಎಷ್ಟೊಂದು ಪ್ರೀತಿ. ಭಾವಜೀವಿ ಅವನು. ಮದುವೆ ವಿಷಯ ಮಾತನಾಡಿದ್ರೆ ಮಾರು ದೂರ ಹೋಗ್ತಿದ್ದವನು, ಮದುವೆಯೇ ಬೇಡ ಅಂತಿದ್ದವನು. ಈಗ ನೋಡು, ನೀನು ಬಂದ ಮೇಲೆ ಹೊರಗೆ ಹೋಗೋಲ್ಲ. ಏನಮ್ಮ ನೀನು ಸೊಸೆಗೆ ಹೇಳ್ತಾ ಇರೋ ಚಾಡಿ? ನಾನು ಮೂರು ಹೊತ್ತು ಮನೆಯಲ್ಲೇ ಕೂತಿರ್ತೀನಿ ಅಂತ ತಾನೇ ನಿನ್ನ ದೂರು? ಈಗ ಹೊರಟೆ, ಊರೆಲ್ಲ ಸುತ್ತಾಡ್ಕೊಂಡು ಬರ್ತೀನಿ ನಿನ್ನ ಸೊಸೆ ಜೊತೆ. ನೀನು ಹಾಯಾಗಿ ಹರಟೆ ಹೊಡಿತಾ ಇರು, ಹಿಂದೆಯೇ ಬಂದು ನಿಂತಿದ್ದ ಪ್ರಭು ಹೇಳಿದ. ನೀನು ಒಬ್ಬನೇ ಸುತ್ತು ಅಂತ ಯಾರು ಹೇಳಿದ್ರು? ನನ್ನ ಸೊಸೆನೂ ಕರ್ಕೊಂಡು ಹೋಗು, ಸುತ್ಕೊಂಡು ಬಾ. ಹಂಸ ಹೋಗಮ್ಮ, ಬೇರೆ ಸೀರೆ ಉಟ್ಕೊಂಡು ಬಾ. ಇಲ್ಲಾಂದರೆ ಒಂಟಿ ಗಾಳಿಯ ಹಾಗೆ ಒಬ್ಬನೇ ಹೊರಟುಬಿಡ್ತಾನೆ. ಈ ವಯಸ್ಸಿನಲ್ಲಿ ಒಬ್ಬನೇ ಬಿಡೋದು ಅಪಾಯ ಎನ್ನುತ್ತಾ ಮಗನೊಡನೆ ಕೊಂಕು ನೋಟ ಬೀರಿದಳು. ಏನೇನೋ ಹೇಳಿ ಅವಳ ತಲೆ ಕೆಡಿಸಬೇಡ, ಅಮಾಯಕ ಹೆಣ್ಣು. ನೀನು ಹೇಳಿದ್ದೆಲ್ಲ ನಿಜ ಅಂದ್ಕೊಂಡ್ಬಿಟ್ರೆ ಕಷ್ಟ. ಅಮ್ಮ ಮಗನ ಹುಸಿ ವ್ಯಾಜ್ಯ ತುಂಬ ಚೆನ್ನಾಗಿದೆ ಎಂದು ತಂದೆ ಮಾತಿಗೆ ಕೂಡಿಕೊಂಡಾಗ ಹಂಸ ನಗುತ್ತಾ ಒಳಸೆರೆದ್ಲು.
ದಿನಾವೂ.
ಸಂಜೆಗಳಲ್ಲಿ ಸುತ್ತಾಡಿ ಬರೋದೆಂದರೆ ಪ್ರಭುವಿಗೆ ಉತ್ಸಾಹ. ಅದರಲ್ಲೂ ಈಗ ತನ್ನೊಂದಿಗೆ ಹೊಸ ಹೆಂಡತಿ ಬೇರೆ ಬಂದು ಸೇರಿದ್ದಾಳೆ ಅಂದಾಗ ಅದರ ಉತ್ಸಾಹಕ್ಕೆ ಕೇಳಬೇಕೇ? ಹಿಮ್ಮಡಿಯಾದ ಹಾಗಿತ್ತು. ಒಂದೊಂದು ದಿನ ಚಲನಚಿತ್ರಕ್ಕೆ ಹೋದರೆ ಇನ್ನೊಂದು ದಿನ ಗೆಳೆಯರ ಮನೆಗೆ ಹೋಗ್ತಿದ್ದ, ಅದು ಹೆಂಡತಿಯ ಜೊತೆಯೊಂದಿಗೆ. ಹಳ್ಳಿಯ ಜೀವನದ ಪ್ರಶಾಂತತೆಗೆ ಬಗ್ಗಿಕೊಂಡಿದ್ದ ಹಂಸಾಳಿಗೆ ಇದೀಗ ಪಟ್ಟಣವಾಸದ ಅನುಭವ ಹೊಸದೆಂದಿತ್ತು. ತನ್ನ ಕಾಲೇಜಿನ ವಿದ್ಯಾಭ್ಯಾಸವನ್ನು ಹತ್ತಿರದ ಚಿತ್ರದುರ್ಗದಲ್ಲಿ ಕಳೆದಿದ್ಲು. ಅಲ್ಲಿದ್ದ ಅತ್ತೆಯ ಮನೆ ಅವಳಿಗೆ ನೆಮ್ಮದಿಯ ಆಶ್ರಯ ತಾಣವಾಗಿತ್ತು. ಶನಿವಾರ, ಭಾನುವಾರ ಬಂತೆಂದರೆ ಅವಳು ತನ್ನ ಹಳ್ಳಿಗೆ ಹೊರಟು ಬಿಡುವಳು. ಮಗಳ ಅಗಲಿಕೆಯಿಂದ ಸಹಿಸೋದು ತಾಯಿ ತಂದೆಗೆ ಕಷ್ಟವೆನಿಸಿದರೂ ಅವಳು ವಿದ್ಯಾವಂತೆಯಾಗಲಿ ಎಂಬ ಒಂದೇ ಒಂದು ಆಸೆಯಿಂದ ಅವಳನ್ನು ಬಿಟ್ಟಿರಲು ಒಪ್ಪಿದ್ರು. ಅವಳು ಕೊನೆಯ ವರ್ಷದ ವಿದ್ಯಾಭ್ಯಾಸ ಮುಗಿಯೋದಕ್ಕೂ ಇದ್ದಕ್ಕಿದ್ದಂತೆ ಮದುವೆ ಗೊತ್ತಾದದ್ದು ತಾಳೆಯಾದ ಹಾಗಿತ್ತು. ಒಳ್ಳೆಯ ವರ ತಾನಾಗೇ ಸಿಕ್ಕಿ ಹರ್ಷ ಎಲ್ಲರಿಗೂ. ವಾರಕ್ಕೊಂದು ಬಾರಿಯಾದರೂ ಅಪ್ಪ ಅಮ್ಮನೊಡನೆ ಮಾತನಾಡದಿದ್ದರೆ ಅವಳಿಗೆ ತೃಪ್ತಿಯೇ ಇರ್ತಿರಲಿಲ್ಲ. ಅವರಿಗೂ ಅಷ್ಟೇ, ಮಗಳಿಲ್ಲದ ಮನೆ ಬಿಕೋ ಎನ್ನುತ್ತಿತ್ತು. ಹಾಗೆಂದು ಎಷ್ಟು ಬಾರಿ ಅವಳಲ್ಲಿ ಹೇಳಿದ್ರೂ ಅಪ್ಪ ಅಮ್ಮನೊಡನೆ ಮಾತನಾಡಿದ ಮೇಲೆ ಅವಳಿಗೆ ನೆಮ್ಮದಿಯಾದ ಹಾಗಿತ್ತು. ಗಂಡ ಆಫೀಸಿಗೆ ಹೋಗಿದ್ದರಿಂದ ತನ್ನ ಕೋಣೆಯಲ್ಲೇ ಒಂಟಿಯಾಗಿ ಉಳಿದ್ಲು. ಪುಸ್ತಕದ ಕಡೆ ಕಣ್ಣು ಹೊರಳಿಸಿದಾಗ ಅಲ್ಲಿ ಕುಮಾರವ್ಯಾಸ ಭಾರತದ ಹೊತ್ತಿಗೆಯನ್ನು ಕಂಡ್ಳು. ತಾನು ಗಮಕ ಕಲಿತಿದ್ದು ನೆನಪಾಗಿ ಗಮಕವಾಚನಕ್ಕೆ ಆರಂಭಿಸಿದಾಗ ಅವಳಿಗೆ ಅಪೂರ್ವ ಆನಂದವಾಯಿತು. ಸೊಸೆಯ ಕಂಚಿನ ಕಂಠ ಕೇಳಿದ ಕಾಮಾಕ್ಷಮ್ಮ ಬೆರಗಾಗಿ ತಮ್ಮ ಕೆಲಸವನ್ನು ಅರ್ಧಕ್ಕೆ ನಿಲ್ಲಿಸಿ ಮಹಡಿಯ ಮೆಟ್ಟಿಲೇರತೊಡಗಿದ್ರು. ತಾನು ಬಂದದ್ದನ್ನು ನೋಡಿ ಸಂಕೋಚದಿಂದ ಸೊಸೆ ಹಾಡೋದನ್ನು ನಿಲ್ಲಿಸಿಬಿಡುವಳೋ ಎಂಬ ಹಂತಕದಿಂದ ಮೆಟ್ಟಿಲಿನ ಬಳಿಯೇ ನಿಂತರು.
ಸುಶ್ರಾವ್ಯ ಕಂಠದ ಗಾಯನ ಅದು. ಬಿಂದುರಾಯರ ಭಾರತ ವಚನಕ್ಕೆ ತೊಡಗಿದರೆಂದರೂ ಅವರ ರಕ್ತದ ಕಣ ಕಣಲ್ಲೂ ಸ್ಫೂರ್ತಿ ಉಕ್ಕಿ ಹರಿಯುತ್ತಿತ್ತು. ಭಾರತದ ಪಾತ್ರಗಳನ್ನು ಕಣ್ಮುಂದೆ ತುಂಬಿಕೊಂಡವರಂತೆ ತನ್ಮಯರಾಗುತ್ತಿದ್ದರು. ಅವರ ಗಮಕವಾಚನ ಕೇಳಿದ ಜನತೆ ಅವರನ್ನು ಭಾರತ ಬಿಂದುರಾಯ ಎಂದೇ ಕರೆಯುತ್ತಿದ್ದರು.
ಲಕ್ಷ್ಮಮ್ಮನವರು ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ದೇವರ ಸನ್ನಿಧಿಯಲ್ಲಿ ಬಿಂದುರಾಯರು ಹಾಡಿದ ಭಾರತ ವಚನವನ್ನು ಕೇಳಿ ಮನತಣಿಸಿಕೊಂಡಿದ್ರು. ಅದರ ನಂತರ ಅದನ್ನು ಕೇಳಿದ್ದು ಈಗಲೇ ಅನ್ನುವ ಹಾಗಿತ್ತು. ಮಗನ, ಮೊಮ್ಮಗನ, ಆಳ್ವೆಯ, ಕುಂತಿಯ ಸೋದರನ ಹಂಸ ಹಾಡುತ್ತಿದ್ದಂತೆ ಸಂಯಮದ ಕಟ್ಟು ಸಡಲಿಸಿಕೊಂಡವರಂತೆ ಉತ್ಸಾಹದಿಂದ ಒಂದೇ ಉಸಿರಿನ ಮೇಲೆ ನುಗ್ಗಿದ್ರು. ಒಮ್ಮೆಲೇ ಅತ್ತೆ ನುಗ್ಗಿ ಕೋಣೆಗೆ ಬಂದದ್ದು ಹಂಸಾಳಿಗೆ ಅಚ್ಚರಿ ಮೂಡಿಸಿತು. ಅವಳ ಮುಂದಿದ್ದ ಹೊತ್ತಿಗೆಯನ್ನು ಮುಚ್ಚಿಡುತ್ತಾ ಬನ್ನಿ ಅತ್ತೆ ಎನ್ನುತ್ತಾ ಸ್ವಾಗತಿಸಿದ್ಲು. ಎಷ್ಟು ಚೆನ್ನಾಗಿ ಭಾರತದ ಪದ್ಯಗಳನ್ನು ಹಾಡ್ತೀಯಮ್ಮ, ಎಲ್ಲಿ ಕಲಿತೆ? ನಮ್ಮ ಊರಿನ ಮೇಷ್ಟ್ರತ್ರ. ಅವರು ಭಾರತದ ಬಿಂದುರಾಯರ ಶಿಷ್ಯರಂತೆ. ಓ, ಅದಕ್ಕೆ ಇಷ್ಟು ಚೆನ್ನಾಗಿ ಹಾಡ್ತೀಯ. ಗದಗಿನ ನಾರಾಯಣಪ್ಪನವರು ಭಾರತ ಬರೆದಿಟ್ಟಿರೋದು ಬಿಂದುರಾಯರ ಹಾಡಿನಲ್ಲಂತಾನೂ ಅನಿಸೋ ಹಾಗಿತ್ತು ಅವರ ವಚನ ವೈಖರಿ. ಆ ವಯಸ್ಸಿನಲ್ಲೂ ಅವರದು ಅದೇನು ಕಂಚು ಕಂಠ ಅಂತೀನಿ. ಹೌದತ್ತೆ, ತುಂಬ ಚೆನ್ನಾಗಿ ಹಾಡ್ತಿದ್ರಂತೆ. ಅತ್ತೆ ಸೊಸೆ ಮಾತನಾಡುತ್ತಿದ್ದಂತೆ ಪ್ರಭು ಆಫೀಸಿನಿಂದ ಬಂದಿದ್ದ. ಅವನನ್ನು ನೋಡಿ ಬೆರಗಾದ ಲಕ್ಷ್ಮಮ್ಮ, ಇದೇನೋ ಇಷ್ಟು ಬೇಗ ಬಂದ್ಬಿಟ್ಟೆ, ಆಫೀಸ್ ಇರಲಿಲ್ವೇನೋ ಕೇಳಿದ್ರು. ಅವರು ಸಂಶಯ ವ್ಯಕ್ತಪಡಿಸುತ್ತಿರುವಂತೆಯೇ ಸ್ಕೂಟರನ್ನು ಶೆಡ್ಗೆ ತಳ್ಳಿ ಮಹಡಿಯ ಮೆಟ್ಟಿಲೇರಿ ಬಂದ ಪ್ರಭು ತಮ್ಮ ಕೋಣೆಯಲ್ಲಿ ತಾಯಿ ಕೂತಿರುವುದನ್ನು ಕಂಡು ಹವ್ಯಾಕನಾದ. ಕೂಡಲೇ ಸವರಿಸಿಕೊಂಡು ಮುಸಿನಗುತ್ತಾ ಕೇಳಿದ, ಅದೇನಮ್ಮ ಅತ್ತೆ ಸೊಸೆ ಆರಾಮವಾಗಿ ಹರಟೆ ಹೊಡಿತಾ ಇದ್ದೀರಿ? ಏನು ಹರಟೆ ಹೊಡಿತಾ ಕೂತಿರ್ಲಿಲ್ವೋ, ನನ್ನ ಸೊಸೆಯ ಗಮಕ ವಚನ ಕೇಳ್ತಾ ಇದ್ದೆ.
ಕುಮಾರವ್ಯಾಸನ ಭಾರತ ಓದೋದ್ರಲ್ಲಿ ನನ್ನ ಸೊಸೆ ಪರಿಣಿತಳು. ಎಷ್ಟು ಮಧುರವಾಗಿ ಹಾಡ್ತಾಳೆ. ಹೂಂ, ನೋಡ್ತೀರಾ ನಿನ್ನ ಸೊಸೆ ಇನ್ನೂ ಎಷ್ಟು ಜಾಣೆ ಅಂತ. ಈಗಲಾದರೂ ನಿನ್ನ ಮಗನ ಅಭಿರುಚಿ ಗೊತ್ತಾಯ್ತಮ್ಮ? ಎಂಥ ಹುಡುಗಿನ ಆರಿಸಿ ತಂದುಕೊಟ್ಟಿದ್ದೀನಿ ಹೆಮ್ಮೆಯ ನೋಟ ಚೆಲ್ಲಿ ಕೇಳಿದ. ಖಂಡಿತ ಒಪ್ಕೋಬೇಕಾದದ್ದೇ. ಅದು ಸರಿ, ಇದೇನು ಆಫೀಸ್ನಿಂದ ಇಷ್ಟು ಬೇಗ ಮನೆಗೆ ಬಂದುಬಿಟ್ಟೆ? ಇವತ್ತು ರಜಾ ಏನಾದರೂ ಇತ್ತಾ? ಹಂಸ ಕೇಳಿದ್ಲು. ರಜಾ ಇರಲಿಲ್ಲ, ಆದರೆ ನಾನು ರಜಾ ತಗೊಂಡೆ. ಯಾಕೆ ಅಂತ ಕೇಳಲಿಲ್ಲ. ಅದನ್ನು ನೀವೇ ಹೇಳಿಬಿಡಿ ನಕ್ಕು ಕೇಳಿದ್ಲು ಹಂಸ. ಹಂಸ, ನಮ್ಮ ಮದುವೆಯಾದ ಹೊಸತು ಹೀಗೆ ಕಳೆಯೋದು ಗೊತ್ತಾ? ಅದಕ್ಕೆಲ್ಲ ನಾನೇ ಏರ್ಪಾಡು ಮಾಡಿದ್ದೀನಿ. ನೀನು ನಿನ್ನ ಅತ್ತೆ ಮಾವನ ಅಪ್ಪಣೆ ಪಡೆದು ಬರೋದೊಂದೇ ಬಾಕಿ ಅಷ್ಟೆ. ನನ್ನ ಅಪ್ಪಣೆ ಬೇಕೇನೋ? ಲಕ್ಷ್ಮಮ್ಮ ಹುಸಿ ಕೋಪದಿಂದ ಅವನನ್ನು ನೋಡಿದ್ರು. ಇಲ್ಲದೇ ಇದ್ದರೆ ಉಂಟೆ? ಒಂದು ವೇಳೆ ನಾನು ಬೇಡ ಅಂದರೆ? ನಮ್ಮಮ್ಮ ಅಂಥವಳಲ್ಲ, ತುಂಬ ಒಳ್ಳೆಯವಳು ಅಂತ ಗೊತ್ತು ಮೂತಿ ಉದ್ದ ಮಾಡಿ ನಕ್ಕ ಪ್ರಭು. ಅಮ್ಮನ ಗುಣಗಾನನೆಲ್ಲ ಲೆಕ್ಕಾಚಾರ ಮಾಡಿ ತೀರ್ಮಾನ ಮಾಡಿದ್ದೆ ಅನ್ನು. ಹಾಗಿಲ್ಲದಿದ್ದರೆ ಗೊತ್ತ್ಯಾ ಎಂದು ನಾಟಕೀಯವಾಗಿ ಹೇಳಿದಾಗ ಲಕ್ಷ್ಮಮ್ಮ ಮನಸಾರೆ ನಕ್ಕಳು. ಆಕೆಯ ಜೊತೆ ಸೊಸೆ ಕೂಡ ತನ್ನ ನಗೆ ಸೇರಿಸಿದ್ಲು. ಹಂಸ ಗಂಡನೊಡನೆ ಹೊರಡಲು ಅಣಿಯಾದ್ಲು. ಎಲ್ಲಿಗೆಲ್ಲ ಹೋಗುತ್ತಿದ್ದೇವೆ ಎಂದು ಕೇಳಲು ಉತ್ಸಾಹ ಅವಳಲ್ಲಿರಲಿಲ್ಲ. ಒಟ್ಟಿನಲ್ಲಿ ಕರೆದ ಕಡೆ ಹೋಗುವ ಸಹನೆ ಅವಳಲ್ಲಿತ್ತು. ಹೊರಡುವ ಹಿಂದಿನ ಸಂಜೆ ಇಸ್ತ್ರಿ ಮಾಡಿದ ಬಟ್ಟೆ ಬರೆಗಳನ್ನು ತುಂಬಿಸಿದ್ಲು. ಎಷ್ಟು ದಿನದ ಪ್ರವಾಸ ಎಂದು ಗಂಡನ ಬಳಿ ಕೇಳದೆ ಇದ್ದ ಬಟ್ಟೆಗಳನ್ನೆಲ್ಲ ತುಂಬಿಸುತ್ತಿದ್ಲು. ತನ್ನ ಬಟ್ಟೆಯನ್ನು ಬೀರುವಿನಿಂದ ತೆಗೆದು ಹೆಂಡತಿ ತುಂಬುತ್ತಿದ್ದ ಬ್ಯಾಗಿನಲ್ಲಿ ತುಂಬಿಸಲು ಬಂದವನು ಅವಳ ಬಟ್ಟೆಗಳ ಬರಿ ಜೋಡಣೆಯನ್ನು ಕಂಡು ಬೆರಗಾಗಿ ಹಾಗೇ ನಿಂತ. ಹಂಸ, ಕೇವಲ 8 ದಿನಗಳ ಪ್ರವಾಸಕ್ಕೆ ಒಂದು ತಿಂಗಳಿಗಾಗುವಷ್ಟು ಬಟ್ಟೆಯನ್ನು ತಗೊಳ್ತಿದ್ದೀಯಲ್ಲ, ಸಾಕಾ ಎಂದಾಗ, ಹೋ, ಹಾಗಾದರೆ ಈ ಬಟ್ಟೆಗಳನ್ನೆಲ್ಲ ಇಲ್ಲೇ ಇಟ್ಬಿಡ್ತೀನಿ ಎನ್ನುತ್ತಾ ಆ ಬಟ್ಟೆಗಳು ಹೇಗಿರುತ್ತೋ ಹಾಗೆ ಅದನ್ನು ಇಡಲು ಹೋದಾಗ ಅವನಿಗೆ ಏನನ್ನಿಸಿತೋ. ಏ ಹುಚ್ಚುಡುಗಿ, ನಾನೇನೋ ಹಾಸ್ಯಕ್ಕೆ ಅಂದರೆ ಅದನ್ನೇ ನಿಜ ಅನ್ಕೊಂಬಿಟ್ಯಾ? ತಾ ಇಲ್ಲಿ ಎಲ್ಲ ಬಟ್ಟೆಗಳನ್ನು ತಗೊಳ್ಳುವಿಯಂತೆ ಎಂದು ಅವಳ ಕೈಯಲ್ಲಿದ್ದ ಬಟ್ಟೆಗಳನ್ನು ಬಲವಂತದಿಂದ ತೆಗೆದುಕೊಂಡು ಅವಳ ಬ್ಯಾಗಿಗೆ ತುಂಬಿಸಿದ. 1 2 3 4, ಓಹೋ, 4 ರೇಷ್ಮೆ ಸೀರೆಗಳು. ಅಲ್ಲ, ಇಷ್ಟೊಂದು ರೇಷ್ಮೆ ಸೀರೆಗಳ ಅವಶ್ಯಕತೆ ಬೀಳುತ್ತಂತ? ನಾವಿರೋದು 8 ದಿನಗಳು. ಆ 8 ದಿನಗಳಲ್ಲಿ ಇಷ್ಟೊಂದು ರೇಷ್ಮೆ ಸೀರೆಗಳ ಅವಶ್ಯಕತೆ ಇದೆಯಾ? ರೀ, ನಾನು ದಿನಕ್ಕೆ 4 ಸೀರೆ ಬೇಕಾದರೂ ಉಡ್ತೀನಿ. ಹೆಣ್ಮಕ್ಕಳ ಅಭಿರುಚಿ ಏನು ಅನ್ನೋದು ನಿಮಗೆ ಗೊತ್ತಿಲ್ವೇನ್ರಿ? ಹೋ, ಗೊತ್ತು ಗೊತ್ತು. ಬೆಳಗ್ಗೆ ಮಾರ್ನಿಂಗ್ ಬಾರ್ಡರ್, ಸಂಜೆ ಈವ್ನಿಂಗ್ ಬಾರ್ಡರ್, ಅದೇನೇ ಅಂತಾರಲ್ಲ.
ಅದು ಸರಿ, ನೀನು ಸಂಜೆ ಹೊತ್ತು ಉಡೋಕೆ ಅಂತ ಅದೆಂಥದೋ ಗಿಣಿ ಹಸುರು ಸೀರೆಯಂತಲ್ಲ, ಅದನ್ನು ತಗೊಂಡಿಲ್ವಾ? ತಗೋ, ನಿನ್ನ ಹತ್ತಿರ ಅದು ಇಲ್ದಿದ್ರೆ ಅಂಗಡಿಯಿಂದ ತರೋಣವಂತೆ. ನನ್ನ ಹತ್ತಿರ ಇದೆ, ಆದರೂ ನಂಗ್ಯಾಕೆ ಅದು ಇಷ್ಟವಾಗಲಿಲ್ಲ. ಯಾಕಮ್ಮ ಅಷ್ಟೊಂದು ಬೇಜಾರಾ? ಇರು ತರ್ತೀನಿ ಎನ್ನುತ್ತಾ ತಾನೇ ಅವಳ ಬೀರುವಿನ ಬಳಿ ಹೋಗಿ ಹುಡುಕಾಡಿ ಆ ಎರಡು ಬಣ್ಣದ ಸೀರೆಗಳನ್ನು ಈಚೆಗೆಳೆದು ತಂದಾಗ ಹಂಸಾಳ ಮನಸ್ಸಿಗೆ ಅಳುಕಾದ ಹಾಗಿತ್ತು. ಇದು ಬೇಡ ರೀ. ಇದು ಬೇಕ್ರೀ, ನನಗೆ ಈ ಸೀರೆ ನನ್ನ ಹೆಂಡತಿ ಉಡೋದು ಇಷ್ಟವಾಗುತ್ತೆ. ನನ್ನ ಮಾತಿಗೆ ಎದುರು ಹೇಳ್ತೀಯಾ? ಅವನು ತನ್ನ ನೋಟವನ್ನು ಅವಳ ಕಣ್ಣುಗಳಲ್ಲಿ ಕೀಲಿಸಿದವರಂತೆ ಕೇಳಿದಾಗ ಅವನ ನೋಟಕ್ಕೆ ಹೆದರಿದವಳಂತೆ ಹ್ಞೂ ಎಂದು ತಲೆ ಆಡಿಸಿದ್ಲು. ನಮ್ಮ ಹುಡುಗಿ ತುಂಬ ಜಾಣೆ, ಗಂಡನ ಮಾತಿಗೆ ಎಂದೂ ಎದುರು ಹೇಳೋಲ್ಲ ಅಲ್ವಾ ಎಂದು ಪ್ರೀತಿಯಿಂದ ಬೆನ್ತಟ್ಟಿ ಕೇಳಿದಾಗ ಕಟ್ಟಿದ ಉಸಿರು ಕೆಳಗಿಳಿಸಿದವಳಂತೆ ಮನಸಾರೆ ನಕ್ಕಳು. ಬ್ಯಾಗಿನ ಬಟ್ಟೆ ಬಿರಿಯುವಂತೆ ಕಷ್ಟಪಟ್ಟು ಜಿಪ್ ಹಾಕಿ ಬಟ್ಟೆ ಪ್ಯಾಕ್ ಮಾಡಿದ ಪ್ರಭು. ಇಷ್ಟೊಂದು ಭಾರ ಹೇಗೊರೋದು ಅನಿಸುತ್ತೆ ಅಲ್ವಾ? ಅವಳು ಅನುಮಾನಿಸುತ್ತಾ ಹೇಳಿದಾಗ, ತನ್ನ ತೋಳು ನೋಡು, ಮಾಂಸಖಂಡಗಳು ಜೋರಾಗಿವೆಯಲ್ವೇ? ಅಷ್ಟೇನು, ಇದಕ್ಕಿಂತ ಭಾರ ಬೇಕಾದರೂ ಹೊರಬಲ್ಲೆ. ಕೂಲಿಯವ ನಾನು, ಕಾಯುವ ಅವಶ್ಯಕತೆ ಇಲ್ಲ. ಹೇಗಿದೆ ನನ್ನ ದೇಹ ದೃಢ. ಅಮ್ಮ ಚೆನ್ನಾಗಿ ಅನ್ನ ಹಾಕಿ ಬೆಳೆಸಿದ್ದಾಳೆ. ಎಷ್ಟೇ ಆಗಲಿ ಅಮ್ಮನ ಮುದ್ದಿನ ಮಗ ನಾನಲ್ವಾ? ಹಾಗನ್ಬೇಡಿ, ದೃಷ್ಟಿಯಾದೀತು. ನೀವು ಜೋರಾಗಿದ್ದರೆ ಚೆನ್ನ. ದೃಷ್ಟಿ ಗಿಷ್ಟಿ ಎಲ್ಲ ಕಟ್ಕತೆ, ಅವನ್ನೆಲ್ಲ ನಾನು ನಂಬೋದಿಲ್ಲ. ವಾಸ್ತವಕ್ಕೆ ದೂರವಾದ ಯಾವ ವಿಚಾರನೂ ನಾನು ಒಪ್ಪಲ್ಲ. ಮರುದಿನ ಬೆಳಗ್ಗೆ ಹೊರಟಾಗ ಲಕ್ಷ್ಮಮ್ಮ ಸೊಸೆಯ ಕೈಗೆ ತಿಂಡಿ ತುಂಬಿದ ಒಂದು ಕೈಚೀಲವನ್ನು ಕೊಡುತ್ತಾ, ಇದನ್ನು ಕೈಯಲ್ಲಿಟ್ಕೊಂಡಿರಮ್ಮ, ಪ್ರಯಾಣದ ಮಧ್ಯದಲ್ಲಿ ಹಸಿವು ಅಂತ ಅವಾಂತರ ಮಾಡಿದ್ರೆ ಇರಲಿ ಎಂದಾಗ, ಏನಮ್ಮ ನಿನ್ನ ಮಗನನ್ನು ಅವಹೇಳನ ಮಾಡ್ತೀಯಾ, ಅದು ಸೊಸೆ ಎದುರಿಗೆ? ನೀನೇನು ನನಗೆ ಭೀಮಶಿಶು ಅಂತ ನನಗೆ ಬಿರುದು ಕೊಟ್ಟರೆ ನಿನ್ನ ಸೊಸೆ ನನ್ನನ್ನು ಹೊಟ್ಟೆಬಾಕ ಬಕಾಸುರ ಅಂತಲೇ ಅಂದ್ಕೊಳ್ಳಲಿಲ್ವೇ? ಅವಳಿಗೆ ಎಲ್ಲ ಅರ್ಥವಾಗುತ್ತೆ, ಏನು ಅಂತ ಸರಿಯಾಗಿಯೇ ತಿಳ್ಕೊತಾಳೆ ಎಂದು ಸೊಸೆಯ ಕಡೆ ಕೊಂಕು ನೋಟ ಬೀರಿದ್ಲು. ಈ ತಿಂಡಿಯೆಲ್ಲ ನಮಗೇನು ಬೇಡ ಎಂದು ಹೆಂಡತಿಯ ಕೈಯಲ್ಲಿದ್ದ ಚೀಲವನ್ನು ಕಿತ್ತು ಅಲ್ಲಿಯೇ ಇಡಲು ಹೋದಾಗ, ಅತ್ತೆ ಅದನ್ನಿಲ್ಲಿ ಕೊಡಿ, ಕೈಗಾವಲಿಗಾಗಲಿ ಇರಲಿ ಅಂತ ನೀವು ಹೇಳಿದ್ರಲ್ಲ.
ಇರಲಿ, ಹೋಟೆಲ್ನಲ್ಲಿ ತಿಂಡಿ ಬರೋವರೆಗಾದರೂ ಇರುತ್ತೆ ಎಂದು ನಕ್ಕಾಗ ಅವಳ ಮಾತು ಎಲ್ಲರಿಗೂ ನಗು ತರಿಸಿತು. ಹೊರಡುವ ಮೊದಲು ಹಂಸ ಅತ್ತೆಯ ಕಾಲಿಗೆರಗಿದ್ಲು ಬೆಚ್ಚು ಮನಸ್ಸಿನಿಂದ. ಲಕ್ಷ್ಮಮ್ಮ, ಹಂಸ, ನಾನೊಂದು ಮಾತು ಹೇಳಲಾ? ಅವನು ತುಂಬ ಭಾವಜೀವಿ. ಹಾಗೆ ಆವೇಶ ಉದ್ವೇಗ ಕೂಡ ಹೆಚ್ಚು. ಪ್ರವಾಸದಲ್ಲಿ ಯಾವುದಾದರೂ ಪ್ರಸಂಗ ಬಂದರೆ ವಿರಸ ಮಾಡಿಕೊಳ್ಬೇಡ, ವ್ಯಥೆ ಪಡಬೇಡ. ಅವನು ಎಷ್ಟು ಎತ್ತರಕ್ಕೆ ಬೆಳೆದಿದ್ರೂ ಇನ್ನೂ ಚಿಕ್ಕ ಮಗುವಿದ್ದ ಹಾಗೆ ಇದ್ದಾನೆ. ಅವನನ್ನು ಸಮಾಧಾನ ಮಾಡಿಕೊಂಡು ಸಂತೈಸ್ಕೊಂಡು ಹೋಗಮ್ಮ ಎಂದಾಗ ಅತ್ತೆಯ ಅಭಿಮಾನ ಕಂಡು ಅವಳ ಕಣ್ಣುಗಳಲ್ಲಿ ಅಶ್ರುಬಿಂದುಗಳು ಕಾಣಿಸಿಕೊಂಡವು. ಮನಸ್ಸು ತುಂಬಿ ಬಂದಿತು. ಒತ್ತರಿಸಿ ಬಂದ ಉದ್ವೇಗ ತೋರ್ಪಡಿಸಿಕೊಳ್ಳದೆ ಕರವಸ್ತ್ರದಿಂದ ಕಣ್ಣೊರೆಸಿಕೊಂಡು ಅಲ್ಲಿಂದ ನೇರವಾಗಿ ಮಾವನವರ ಬಳಿಗೆ ಹೋಗಿ ಅವರ ಕಾಲಿಗೆ ನಮಸ್ಕರಿಸಿದಳು. ಹೋಗಿ ಬನ್ನಿ, ನಿಮ್ಮ ಪ್ರಯಾಣದ ಪ್ರವಾಸ ಪ್ರತಿ ಕ್ಷಣಗಳೂ ಸವಿಜೇನಾಗಲಿ ಎಂದು ಮನಸಾರೆ ಹಾರೈಸಿದರು. ಪ್ರಭು ಆಗಲೇ ಹೋಗಿ ಟ್ಯಾಕ್ಸಿ ತಂದಿದ್ದ. ಮಗ ಸೊಸೆ ಅದರಲ್ಲಿ ಕುಳಿತರು. ಬಾಗಿಲಲ್ಲಿ ನಿಂತ ಅತ್ತೆ ಮಾವನ ಕಡೆ ಟಾಟಾ ಹೇಳಿ ಕೈ ಬೀಸಿದಳು ಹಂಸ. ಅಮ್ಮ ಅಪ್ಪನ ಕಡೆ ತೋಳು ಬೀಸಿ ನಕ್ಕ ಪ್ರಭು. ಮಗನ ಮನಸ್ಸಿಗಾದ ಆನಂದ ಉತ್ಸಾಹ ತಂದೆ ತಾಯಿಗೆ ಅರ್ಥವಾಗಿತ್ತು. ಅವರಿಗೂ ಇದರಿಂದ ಖುಷಿಯಾಗಿತ್ತು. ಟ್ಯಾಕ್ಸಿ ಮುಂದಕ್ಕುರುಳಿದ ಕ್ಷಣ ಮಾತ್ರದಲ್ಲೇ ಮಾಯವಾಗಿತ್ತು. ಲಕ್ಷ್ಮಮ್ಮನವರು ಬಾಗಿಲಲ್ಲಿಯೇ ನಿಂತಿದ್ದು ನಂತರ ಗಂಡನೊಂದಿಗೆ ಒಳಹೊರಟರು. ಮಗ ಹುಟ್ಟಿ ಬೆಳೆದು ವಿದ್ಯಾಭ್ಯಾಸ ಪೂರೈಸಿ ಮದುವೆಯಾಗಿ ಹೆಂಡತಿಯ ಜೊತೆ ಪ್ರವಾಸಕ್ಕೆ ಹೊರಟಿದ್ದು ಒಂದು ಶುಭ ಯೋಗವೇ ಅಲ್ಲವೇ ಲಕ್ಷ್ಮಿ? ಹೆಂಡತಿಯನ್ನು ಕೇಳಿದ್ಲು. ಹೋ, ನಿಮಗೆ ಇತ್ತೀಚೆಗೆ ಅವರನ್ನು ನೋಡಿ ಪ್ರಾಯ ಬಂದ ಹಾಗಿದೆ ಎಂದು ಲಕ್ಷ್ಮಮ್ಮ ನಾಚಿಕೆಯ ಮುದ್ದೆಯಾಗಿ ನಗುತ್ತಾ ಹೇಳಿದ್ಲು. ಆಕೆಯ ಮೂಗಿನಲ್ಲಿದ್ದ ವಜ್ರದ ಮೂಗುತಿ ಫಳಾರೆಂದು ಹೊಳೆದು ತನ್ನ ಒಡತಿಯ ಮನಸ್ಸಿನ ಹಿಗ್ಗನ್ನು ಬೀರಿದ ಹಾಗಿತ್ತು. ಪ್ರಾಯ ಬಂದಿದೆ ಅಂತೀಯಾ? ಅದು ಹೊರಗಿನಿಂದ ಹೊಸದಾಗಿ ಬರಬೇಕಾದ್ದಿಲ್ಲ ಲಕ್ಷ್ಮಿ, ನನ್ನಲ್ಲೇ ಅಡಗಿದೆ. ನೀನು ಮುದುಕಿಯಂತೆ ಸದಾ ಮೂಲೆ.